ಹೆಲೋ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಬನ್ನಿ ಈಗ ಡೈರೆಕ್ಟು ವಿಡಿಯೋ ಕಡೆ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈಗ ಡೈರೆಕ್ಟು ವಿಡಿಯೋ ಕಡೆಗೆ ಹೋಗೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮಹಾಕುಂಭ ಮೇಳ ಅಂತಂದರೆ ಈಗ ಮಾಮೂಲಿ ಎಲ್ಲರೂ ಊರಲ್ಲಿ ಜಾತ್ರೆಗಳು ನಡೆಯೋ ಥರ ಯಾವುದೇ ಕಾರಣಕ್ಕೂ ಅಲ್ವೇ ಅಲ್ಲ. ಅದು ಪ್ರೆಸೆಂಟಾಗಿ 144 ವರ್ಷಕ್ಕೆ ಒಂದ್ಸತಿ ನಡೆಯೋದು. ಈ ವರ್ಷ ನಡೆದೈತೆ, ಇನ್ನು ಇದು ಬಿಟ್ಟು ಇನ್ನು 143 ವರ್ಷಕ್ಕೆ ನಡೆಯುತ್ತೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಇವರು ಅದರಲ್ಲೂ ಮಹಾಕುಂಭ ಮೇಳ ವೀಡಿಯೋ ಮಾಡೋದು ಬಿಟ್ಟು ಅಲ್ಲಿ ಯಾರೋ ರುದ್ರಾಕ್ಷಿ ಮಾರ್ಕೊಂಬಂದೈತೆ ಹುಡುಗಿ, ಕಣ್ಣಿನ ಹುಡುಗಿ, ಕಣ್ಣು ಮಾತ್ರ ಬೆಂಕಿ ಐತಿ, ಗಿಚ್ಚಿ ಗಿಲಿಲಿ ಐತಿ, ಏನೇನೋ ಐತಿ ಅಂತ ಹೇಳ್ಬಿಟ್ಟು ಮಾಡಕ್ ಬದುಕಿಲ್ದಲೆ ಬರೀ ಆ ಹುಡುಗಿದೆ ತೆಕ್ಕೋಗ್ ಕುಂತವ್ರು. ಎಲ್ಲಿ ನೋಡಿದ್ರು ಸಾಕು ಮೊನಲಿಸ ಮೊನಲಿಸ ಮೊನಲಿಸ. ಹಂಗಂತೇಳಿ ಇವತ್ತಿನ ಡೇಟಲ್ಲಿ ಈ 24ನೇ ತಾರೀಕಿನ ಡೇಟ್ ವಿಜಯ ಕರ್ನಾಟಕ ಪ್ರಜಾವಾಣಿ ಪೇಪರ್ ಎಲ್ಲದರಲ್ಲೂ ಬರೇ ಮೊನಲಿಸ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮೊನಲಿಸಾ ಅನ್ನೋ ಹುಡುಗಿ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇವರೆಲ್ಲ ತೋರ್ಸೋ ರೇಂಜಿಗೆ ಏನಿಲ್ಲ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ.
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ.
ಬಾಲಿವುಡ್ ಆ್ಯಕ್ಟರ್ ಹೀರೋಯಿನ್ಗಿಂತ ಒಂದು ಕೈ ಜಾಸ್ತಿ ಅವಳೆ ಅಂತ ಒಬ್ರು ಅಂತಾರೆ, ಇನ್ನೊಬ್ಬರು ನಮ್ಮ ಕರ್ನಾಟಕದಲ್ಲೇ ಯಾರೂ ಇಲ್ಲ. ಇನ್ನು ಕೆಲವರು ಅಂಧಾಭಿಮಾನಿಗಳು ಹೇಳ್ಬೇಕು ಅಂತಂದರೆ Karnataka crush, Indian all over crush ಅಂತ ಪುಂಗ್ ಎಳಿತಾರೆ.
ಹೇಗಿದೆ ಸರ್?
ಏನು ಇಷ್ಟೊಂದು ಹುಳಿ ಇದೆ? ಇವರೆಲ್ಲ ಹೇಗೋ ತಿಂತಿದ್ದಾರೆ ಇದನ್ನ.
ಇದು ಚೆನ್ನಾಗಿಲ್ಲ ಅಂತ ಅವ್ರಿಗೆ ಹೇಳಕ್ ಆಗ್ದಿರೋದ್ರಿಂದ.
ಅದೇ ಹೇಗೆ?
ಒಂದು ವಸ್ತು ತುಂಬಾ ಪಾಪ್ಯುಲರ್ ಆಗ್ಬಿಟ್ರೆ ಅದು ಇಷ್ಟ ಆಗದೆ ಇದ್ರು ಜನ ಚೆನ್ನಾಗಿದೆ ಅಂತಾನೆ ಹೇಳೋದು. ಇಲ್ಲಾಂದ್ರೆ ಮರ್ಯಾದೆ ಹೋಗುತ್ತಲ್ವಾ?
ಪುಂಗ್ ಎಳಿತಾರೆ. ಇನ್ನು ಕೆಲವರು ಜನ ಕಣ್ಣು ನೋಡಿದ ತಕ್ಷಣ ನಾನು ಬಿದ್ದೋದೆ, ನಾನು ಫ್ಲಾಟ್ ಆದೆ ಅಂತ ಇನ್ನೂ ಕೆಲವರು ಜನ ಅಂತಾರೆ. ನಮ್ಮ ಹಳ್ಳಿ ಕಡೆ ಹೇಳ್ಬೇಕು ಅಂದ್ರೆ ಆ ಕಣ್ಣು ನೋಡಿದ್ರೆ ಬೆಕ್ಕಿನ ಕಣ್ಣು ಅಂತಾರೆ, ನೈಟ್ ಹೊತ್ತು ಗೊಗೆಯ ಕಣ್ಣಂಗೆ ಕಾಣ್ತೀಯಾ ಅಂತ ಎಲ್ಲ ಅಂತಾರೆ. ಅದು
इतनी बड़ी आइटम बम तेरे प्यार में गिरी कैसे?
ಬಿಟ್ಟು ಕಣ್ಣು ನೋಡಿ ಕ್ರಶ್ ಆಯ್ತು. ಇನ್ನು ಮಹಾಕುಂಭ ಮೇಳಕ್ಕೆ ಎಲ್ಲರೂ ಏನ್ ಹೋಗ್ತಾರೆ ಭಕ್ತಾದಿಗಳು? ಹುಡುಗರು ಹುಡುಗಿ ನೋಡಕ್ಕೆ, ಹುಡುಗಿರು ಹುಡುಗರು ನೋಡಕ್ಕೆ. ಇದು ಇದು ಹಂಗಂತೇಳಿ ನಾವು ಹೇಳಲ್ಲ, ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಇದ್ದಿದ್ದು ಟೋಟಲ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ 376 ಜನ ಫಾಲೋವರ್ಸ್ ಇದ್ದವರು. ಈಗ 1.1 ಮಿಲಿಯನ್ಗನ ದೇಕೈತಿ. ಅಕ್ಕ ಏನು ಇವಾಗ ಏನು ಫೇಮಸ್ ಆದವಳಲ್ಲ, ಮುಂಚೆಯಿಂದ ಸಿಕ್ಕಾಪಟ್ಟೆ ವಿಡಿಯೋ ರೀಲ್ಸು ಎಲ್ಲ ಮಾಡೋಳು. ಹಂಗೆ ಇನ್ನು ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೇಕಾದ್ರೂ ಒಂದು ನೈಟೆಲ್ಲ ನೈಟೇ ಬೆಳಿಬೋದು, ನೈಟೆಲ್ಲ ನೈಟೇ ಕೆಳಗೆ ಇಳಿಬೋದು. ಬಟ್ ಆದರೆ ನಮ್ಮ ಕಾಫಿ ನಾಡು ಚಂದು, ಆಮೇಲೆ ಸೋನು ಗೌಡ, ಶಿಲ್ಪಾ ಗೌಡ ಇವರೆಲ್ಲ ಒಂದೊಂದೊಂದು ಟೈಮಲ್ಲಿ ಮಿಂಚುತ್ತಿದ್ದವರು ಟ್ರೋಲ್ ಪೇಜಲ್ಲಿ.
ನನ್ನ ಪ್ರಕಾರ ಯಾವನೂ ಸಾಧ್ಯ ಅಲ್ಲಪ್ಪ.
ಈಗಲೂ ಈಕೇನು ಮಿಂಚವಳೆ. ಆದರೆ ಈಗೆಲ್ಲ ಅವೆಲ್ಲ ಹಳೇದಾದ್ಮೇಲೆ ಈಗ ಹೊಸದಾಗಿ ಡೈಲಿ ಒಂದೊಂದು ಪ್ರತಿಭೆ ಹುಡ್ತಾ ಇರ್ತವೆ, ಡೈಲಿ ಒಂದೊಂದು ಪ್ರತಿಭೆ ಮರಿತಾನೆ ಇರ್ತವೆ. ಕೆಲವು ಬೇಕಾಗಿರೋ ಪ್ರತಿಭೆನೆಲ್ಲ ಮರ್ತೋಗಿರ್ತಾರೆ, ಇನ್ನು ಕೆಲವು ಬ್ಯಾಡದಲ್ಲಿರೋ ಪ್ರತಿಭೆಗಳನ್ನೆಲ್ಲ ಎತ್ತಿ ಎತ್ತಿ ತಲೆ ಮೇಲೆ ವಿಡಿಯೋಗಳಾರು ನಾವು ನೋಡ್ತಾ ಇರ್ತೀವಿ. ಎಲ್ಲಿ ನೋಡ್ರು ಬರೇ ಮೊನಲಿಸಾ ಮೊನಲಿಸಾ. ಇನ್ನು ಮೊನಲಿಸಾ ಹುಡುಗಿ ಚೆನ್ನಾಗಿಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ, ಬಟ್ ಇವ್ರು ತೋರಿಸ್ತಿರೋ ರೇಂಜಿಗೇನಿಲ್ಲ.
ನಿಜವಾಗ್ಲೂ ನನಗೆ ಗೊತ್ತಿಲ್ಲ.